Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬಸವೇಶ್ವರ ಏತ ನೀರಾವರಿ ಬಗ್ಗೆ ಶಾಸಕ RajuKage ಚುನಾವಣೆ ಸಮಯದಲ್ಲಿ ಮಾತನಾಡಿದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ಈ ವಿಚಾರ ಮುಂದಿಟ್ಟುಕೊಂಡು ರಾಜಕೀಯ ನಾಯಕರು ಕೊಟ್ಟ ಭರವಸೆ ಹುಸಿಯಾಯಿತು ಎನ್ನುವ ಚರ್ಚೆ ಇದೀಗ ಸಾರ್ವಜನಿಕರಲ್ಲಿ ಸದ್ದು ಮಾಡುತ್ತಿದೆ. ಕಳೆದ ಮೂರು ದಶಕಗಳಿಂದ ನೀರಾವರಿ ಹೆಸರಿನಲ್ಲೇ ರಾಜಕೀಯ ನಾಯಕರ ಭಾಷಣ ಸರದಿಯಲ್ಲಿ ಶಾಸಕ RajuKage ಭಾಷಣವೂ ಒಂದಾಗಿದೆ. ಕಾಲುವೆ ನೀರು ಬಿಡುವ ಸುಳ್ಳು ಭರವಸೆ ಬಿಟ್ಟು ಒಂದು ಸ್ಪಷ್ಟವಾದ ಸಮಯ ಹೇಳಿ, ಇಲ್ಲವಾದರೆ ನಾವು ಬೇರೆ ಕಡೆಗೆ ಕೆಲಸಕ್ಕೆ ಹೋಗುತ್ತೇವೆ ಎಂದು ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ.
ನಾವು ಫಸ್ಟ್ ಸ್ಟೇಜ್ ಅನ್ನು ನಾಳೆ ನದಿಗೆ ನೀರು ಬಂದ ಕೂಡಲೇ ಜುಲೈದಲ್ಲಿ ಬರಲಿ, ಜೂನ್ದಲ್ಲಿ ಬರಲಿ, ಅದನ್ನು Siddaramaiah ನವರು ಕರ್ಕೊಂಡು ಬಂದು ದೊಡ್ಡ ಕಾರ್ಯಕ್ರಮ ಮಾಡಿ ಪ್ರಾರಂಭ ಮಾಡ್ತೀವಿ.
ಇದು ಪದೇ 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 ನಾನು ಹೇಳಿ ಹೇಳಿ ಸಾಕಾಯ್ತು. ಈಗ ನಾಳೆ ಅಧಿವೇಶನ ಒಳಗಾಗಿ ಮುಗಿಸ್ತೀವಿ ಅಂತೇಳಿ ಎರಡು ಮೋಟರ್ಗಳನ್ನ, ಅದು ಹದಿನೇಳರಲ್ಲಿ ಪ್ರಾರಂಭ ಆದಂತ ಯೋಜನೆ ಇದುವರೆಗೆ ಮುಗಿಬೇಕಾಗಿತ್ತು. ಆದ್ರೆ ಕೆಲವು ಕಾಂಟ್ರಾಕ್ಟರ್ ಅವನದು ಸ್ವಲ್ಪ ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್ ಆಗಿ ಅವಂದಾಗಿ ನಾವು ಎಲ್ಲ ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಡೋದ್ರಿಂದ ಅದು ತೊಂದರೆ ಆಗೈತಿ. ಇಲ್ಲಿ ಕೆಲವ ತೊಂದರೆಗಳಿಂದ ಅಲ್ಲಿ ಸ್ವಲ್ಪ ತಪ್ಪು ನಿರ್ಣಯಗಳಿಂದ ಅದು ವಿಳಂಬ ಆಗ್ತೈತಿ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಈ ಸಲ ಎರಡು ಮೋಟರನ್ನು ಪ್ರಾರಂಭ ಮಾಡಬೇಕು, ಸ್ವಲ್ಪ ನೀರು ಕೊಡಬೇಕು ಅಂತ ಮಾಡಿದ್ವಿ. ಬಟ್ ಇನ್ನೂ ಹೊಳೆಗೆ ನೀರ ಹರಿತಾ ಇದಾವೆ. ಅಷ್ಟರೊಳಗೆ ನಾವು ಟ್ರಯಲ್ ತಗೋತೀವಿ, ನೀರು ಕೊಡ್ಲಿಕ್ಕೆ ಈ ವರ್ಷ ಆಗ್ಲಿಕ್ಕಿಲ್ಲ ಅನ್ನೋ ನನ್ನ ಅನಿಸಿಕೆ. ಟ್ರಯಲ್ ಮಾಡ್ತೀವಿ. ಮುಂದಿನ ಸಲ ಜೂನ್ ಹಿಡ್ದ ಈ ಬಸವೇಶ್ವರ ಯಾತ್ರೆಯಲ್ಲಿ ನಾಲ್ಕು ಮೋಟರ್ಗಳನ್ನು ಪ್ರಾರಂಭ ಮಾಡುವಂತ ಕೆಲಸಗಳನ್ನು ನಾವು ಮಾಡ್ತೀವಿ. ಅದು ಮಾಡದೆ ಹೋಗಿದ್ರೆ ಒಂದು ವರ್ಷ ನೋಡ್ತೇನೆ, ಈಗ ಮುಂದಿನ ಜೂನ್ದಲ್ಲಿ ಆ ನೀರು ಕುಡಿದ ಹಾಗೆ ಹೋಗಿದ್ರೆ ಅಂದ್ರೆ ನಾನು ನಾನು ಕಟ್ಟುನಿಟ್ಟಿನ ಬಹಳ ಕ್ರಮವನ್ನು ನಾನು ತಗೋತೀನಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಈಗ ಈ ಭಾಗದಾಗ ಸುಮಾರು ಇಪ್ಪತ್ತ್ ಮೂರು ಕೆರೆಗಳ ಯೋಜನೆ ತುಂಬುವಂತ ಯೋಜನೆ ಅನುಮೋದನೆ ಸಿಕ್ಕಿತ್ತು ಸರ್.
ಅದು ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ, ಅನುಮೋದನೆ ಸಿಕ್ಕಿದೆ, ಎಲ್ಲ ಆಗಿದೆ. ಅದಕ್ಕ ಫಂಡ್ಸ್ ಬಿಡುಗಡೆ ಮಾಡಿಲ್ಲ. ಫಂಡ್ ಬಿಡುಗಡೆ ಅವ್ರ ಕಾಂಟ್ರಾಕ್ಟರ್ ಆಗೈತಿ. ಅದು ಶೆಟ್ಟಿ ಅಂತೇಳಿ ಯಾರೋ ಗುಲ್ಬರ್ಗದವ್ರು ಇದ್ದಾರು, ಅವ್ರಿಗೆ ಆಗೈತಿ. ಅವ್ರು ಪ್ರಾರಂಭ ಮಾಡ್ಲಿಕ್ಕೆ ನಾನು ಮೊನ್ನೆ ಫೋನ್ ಮುಖಾಂತರ ಅವ್ರ ಜೊತೆಗೆ ಮಾತಾಡಿದೀನಿ. ಒಂದು ಸ್ವಲ್ಪ ಫಂಡ್ ನಮಗೆ ಬಿಡುಗಡೆ ಮಾಡಿದ್ರು ಎಲ್ಲ ಇಪ್ಪತ್ತ್ ಮೂರು ಕೆರೆ ತುಂಬುವಂತ ಯೋಜನೆ ನಾವು ಚಾಲನೆ ಕೊಡ್ತೇವೆ ಅಂತ ಹೇಳಿದರು. ಅದು ಸಹಿತ ಇನ್ನು ಒಂದು ತಿಂಗಳಲ್ಲಿ ಅಸೆಂಬ್ಲಿ ಮುಗಿದ ನಂತರ ಇಮಿಡಿಯೇಟ್ಲಿ ನಾವು ಅದನ್ನು ಪೂಜೆಯನ್ನು ಮಾಡ್ತೇವೆ.